2022ರಲ್ಲಿ ಪ್ರತಿಭಟನೆಯ ವೇಳೆ ಪಾಕಿಸ್ತಾನ ಪರ ಘೋಷಣೆ ಸಂಬಂಧ ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ bjp ಕಾರ್ಯಕರ್ತರ ವಿರುದ್ಧ FIR ದಾಖಲಾಗಿದೆ. ಓರ್ವ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಓರ್ವ bjp ಕಾರ್ಯಕರ್ತನನ್ನ ವಶಕ್ಕೆ ಪಡೆದಿದ್ದಾರೆ ಮಂಡ್ಯದ ಪೊಲೀಸರು. 2022ರ ಪ್ರತಿಭಟನೆಯ ವೇಳೆ ಪಾಕ್ ಪರ ಘೋಷಣೆ ಕೂಗಿದಂತ ಕಾರ್ಯಕರ್ತರೇನಿದ್ರು ಅದಕ್ಕೆ ಸಂಬಂಧಿಸಿದಂತೆ ಓರ್ವನ ಬಂಧನವಾಗಿದೆ. 2022 ಡಿಸೆಂಬರ್ 18ರಂದು bjp ಒಂದು ಪ್ರತಿಭಟನೆಯನ್ನ ನಡೆಸಿತ್ತು. Pakistan jindabad ಅಂತ ಆ ಒಂದು ಪ್ರತಿಭಟನೆಯಲ್ಲಿ bjp ಕಾರ್ಯಕರ್ತರು ಕೂಗಿದ್ರು. ಆಗ ಇನ್ನೋರ್ವರು ಕೂಡ ಅವರ ಬಾಯನ್ನ ಮುಚ್ಚುವಂತ ಪ್ರಯತ್ನ ಮಾಡಿದ್ರು. ರವಿ ಶಿವಕುಮಾರ್ ಆರಾಧ್ಯ ಎಂಬುವರ ವಿರುದ್ಧ ಈಗ FIR ದಾಖಲಾಗಿದೆ. congress ಮುಖಂಡ ಕನ್ನಂಬಾಡಿ ಕುಮಾರ್ ಎಂಬುವರು ದೂರನ್ನ ಕೊಟ್ಟಿದ್ರು. ರವಿ ಅವರನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಮಂಡ್ಯ ಪಶ್ಚಿಮ ಠಾಣೆ ಪೊಲೀಸರು. ರವಿ ಅವರನ್ನ ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ಶುರು ಮಾಡಿದ್ದಾರೆ. 1.5 ವರ್ಷದ ಬಳಿಕ bjp ಕಾರ್ಯಕರ್ತರ ವಿರುದ್ಧ ಈಗ FIR ದಾಖಲಾಗಿದೆ. FIR ಪ್ರತಿಯನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಮಂಡ್ಯ ಪೊಲೀಸರು ಈಗ ವ್ಯಕ್ತಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. 2022 ಡಿಸೆಂಬರ್ 18ರಂದು ನಡೆಸಿದಂತಹ ಪ್ರತಿಭಟನೆ ಏನಿದೆ, bjp ಕಾರ್ಯಕರ್ತರು ನಡೆಸ್ತಾ ಇದ್ದಂತಹ ಪ್ರತಿಭಟನೆ, ಆ ಪ್ರತಿಭಟನೆಯ ವೇಳೆಯಲ್ಲಿ Pakistan jindabad ಅಂತ ಕೂಗಿದ್ರು ಕಾರ್ಯಕರ್ತರು. ಅದರಲ್ಲೂ ಕೂಡ ಅಪ್ಪಿ ತಪ್ಪಿ ಕೂಗ್ದಂತಿರ್ಲಿಲ್ಲ ಅದು. ವಿಜುವಲ್ಸ್ ಅನ್ನ ನೋಡಿದಾಗ ನಗ್ನಗ್ತಾ ನಗುವಿನ ಹೊನಲ್ನಲ್ಲೇ ತೇಲ್ಸಿದ್ರು Pakistan jindabad ಅಂತ. ಆಗ ಇನ್ನೋರ್ವರು ಅವರ ಬಾಯನ್ನ ಮುಚ್ಚಿಸುವಂತ ಪ್ರಯತ್ನವನ್ನ ಕೂಡ ನಗ್ನಗ್ತಾನೆ ಮಾಡಿದ್ರು. ಆ ವಿಜುವಲ್ಸ್ ಅನ್ನ ಕೂಡ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಈ ಕಡೆ. ಅದಕ್ಕೆ ಸಂಬಂಧಿಸಿದಂತೆ ಈಗ ರವಿ ಎಂಬುವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. FIR ಕೂಡ ದಾಖಲಾಗಿದೆ.
ಇದು ಪೊಲೀಸರು ಏನು ಭರವಸೆ ಕೊಟ್ಟರು ನಿಮ್ಗೆ? ಪೊಲೀಸರು ಏನಂತ ಹೇಳಿದ್ರು ನಿಮ್ಗೆ? ಫೋನ್ ಮಾಡ್ತೀನಿ ತಗೊಳ್ಳಿ.
2022 ಡಿಸೆಂಬರ್ 18ರಂದು ನಡೆಸ್ತಾ ಇದ್ದಂತಹ ಪ್ರತಿಭಟನೆಯ ವೇಳೆ bjp ಕಾರ್ಯಕರ್ತರೇನಿದ್ದಾರೆ ಈ ರೀತಿ ಪಾಕ್ ವಿರುದ್ಧವಾಗಿ ಘೋಷಣೆಯನ್ನ ಕೂಗೋದ್ರ ಬದಲು ಪಾಕ್ ಪರವಾಗಿ Pakistan jindabad ಅಂತ ಕೂಗಿದ್ರು. ಆಗ ಇನ್ನೋರ್ವ ವ್ಯಕ್ತಿ ಕೂಡ ಅವರ ಬಾಯಿ ಮುಚ್ಚಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಈಗ ಸದ್ಯಕ್ಕೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರವಿ ಮತ್ತೆ ಶಿವಕುಮಾರ್ ಎಂಬುವರ ವಿರುದ್ಧ FIR ಕೂಡ ದಾಖಲಾಗಿದೆ. ಮಂಡ್ಯದ ಪೊಲೀಸರು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಆಗ ನಡೆದಂತಹ ಘಟನೆಗೆ ಈಗ ಒಂದಷ್ಟು ತನಿಖೆ ಚುರುಕನ್ನ ಪಡ್ಕೊಳ್ತಾ ಇದೆ. 2022ರಲ್ಲಿ ಏನು ಘಟನೆ ನಡೆದಿತ್ತು ಅದು ಈಗ ಇತ್ತೀಚೆಗೆ ನಡೆದಂತಹ ಒಂದು ಘಟನೆ ಏನಿದೆ, ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆಗೆ ಸಂಬಂಧಿಸಿದಂತೆ ಆ ಘಟನೆ ಒಂದ್ ಕಡೆ ತನಿಖೆಯನ್ನ ಮಾಡ್ತಾ ಇದ್ರೆ, ಈ ಘಟನೆಗೂ ಕೂಡ 2022ರಲ್ಲಿ ನಡೆದಿತ್ತಲ್ವಾ, 1.5 ವರ್ಷದ ಬಳಿಕ ಈಗ ಇದಕ್ಕೆ ಸಂಬಂಧಿಸಿದಂತೆ ಕೂಡ ಈ bjp ಮತ್ತೆ congress ನ ಮಧ್ಯೆ ನಡೀತಾ ಇರುವಂತಹ ಜಟಾಪಟಿ ಒಂದ್ ಕಡೆ, ಹಾಗಾಗಿ ಅದರ ಮಧ್ಯೆ ಈ ಕೇಸ್ ಕೂಡ ಈಗ ಚುರುಕನ್ನ ಪಡ್ಕೊಂಡಿದೆ. ಹಾಗಾದ್ರೆ ಪಾಕಿಸ್ತಾನ್ಗೆ ಪರವಾಗಿ ಬಿಜೆಪಿಗರು ಕೂಗ್ಬೋದು, congress ನವ್ರು ಕೂಗ್ಬಾರ್ದು ಅನ್ನುವಂಥ ಒಂದಷ್ಟು ಜಟಾಪಟಿ ಚರ್ಚೆಗಳು ಎಲ್ಲ ರಾಜಕೀಯವಾಗಿ ನಡೀತಾ ಇತ್ತಲ್ಲ, ಹಾಗಾಗಿ ಯಾರೇ ಪಾಕ್ ಪರ ಘೋಷಣೆ ಕೂಗಿದ್ರು ಕೂಡ ತಪ್ಪು ಅನ್ನುವಂಥ ನಿಟ್ಟಿನಲ್ಲಿ ಈಗ bjp ಕಾರ್ಯಕರ್ತರು ಕೂಡ ಆ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡುವಾಗ ಪಾಕ್ ಪರ ಘೋಷಣೆಯನ್ನ ಕೂಗಿದ್ರಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಕೂಡ ಈಗ ಕ್ರಮವನ್ನ ತೆಗೆದುಕೊಳ್ತಾ ಇದ್ದಾರೆ ಪೊಲೀಸರು. ಸದ್ಯಕ್ಕೆ FIR ಕೂಡ ಇಬ್ಬರ ವಿರುದ್ಧ ದಾಖಲಾಗಿದೆ. ಯಾಕೆ ಕೂಗಿದ್ರು, ಆ ಸಂದರ್ಭದಲ್ಲಿ ಕೂಗುವಂತ ಅವಶ್ಯಕತೆ ಏನಿತ್ತು ಅಂದ್ರೆ, ಅಪ್ಪಿತಪ್ಪಿ ಕೂಗಿದ್ರೆ ಅಟ್ಲೀಸ್ಟ್ ಕ್ಷಮೆ ಕೇಳಿದ್ರೆ ಆಗ ಹೋಗುತ್ತೆ. ಆದರೆ ಇಲ್ಲಿ ಆ ವಿಜುವಲ್ಸನ್ನ ನೋಡಿದ್ರೆ ಆ 2022ರ ವಿಜುವಲ್ಸನ್ನ ನಗ್ನಗ್ತಾನೆ ಹೇಳ್ತಾ ಇರುವಂಥದ್ದು, ಅವ್ರು ನಗ್ನಗ್ತಾನೆ ಬಾಯಿ ಮುಚ್ಚಿಸ್ತಾ ಇರುವಂಥದ್ದು. ಹಾಗಾದರೆ ಅದೊಂದು ರೀತಿಯಾಗಿ ಇದು ಕಾಮಿಡಿಯ ವಿಷಯ ಆಗೋಯ್ತಾ ಅನ್ನೋ ರೀತಿ, ಅಪಹಾಸ್ಯ ಮಾಡೋ ರೀತಿಯಾಗಿ ನಡೆದಂಥ ಆ ದೃಶ್ಯಗಳೇನಿದ್ದಾವೆ ಅವು ಒಂದಷ್ಟು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಶಿಕುಮಾರ್, ಈಗ 2022ರಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಟ್ಟಿದ್ರು ಕೂಡ ಯಾವುದೇ ಆಕ್ಷನ್ ತೆಗೆದುಕೊಂಡಿರಲಿಲ್ಲ. ಆದ್ರೆ ಈಗ FIR ದಾಖಲಾಗಿದೆ ಇಬ್ಬರ ವಿರುದ್ಧ, ಏನೆಲ್ಲ ಮಾಹಿತಿ ಇದೆ ಅಂತ?
ಹೌದು ಸೌಖ್ಯ, ಏನು ಮಂಡ್ಯದ ಸಂಜೆ ವೃತ್ತದಲ್ಲಿ ಅಂದ್ರೆ ಏನು bjp ಕಾರ್ಯಕರ್ತರು ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ಏನು ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಪಾಕ್ ವಿದೇಶಾಂಗ ಖಾತೆ ಸಚಿವರು ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ bjp ಕಾರ್ಯಕರ್ತರು ಡಿಸೆಂಬರ್ 18ನೇ ತಾರೀಕು 2022ರಲ್ಲಿ ಒಂದು ಮಂಡ್ಯದ ಸಂಜೆ ವೃತ್ತದಲ್ಲಿ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಏನು ಪಾಕಿಸ್ತಾನ ಮುರ್ದಾಬಾದ್ ಅಂತೇಳಿ ಕೂಗುವಂತ ಸಂದರ್ಭದಲ್ಲಿ ಓರ್ವ ಕಾರ್ಯಕರ್ತ Pakistan jindabad ಅಂತ ಹೇಳಿ ಕೂಗಿದ. ಆ ಸಂದರ್ಭದಲ್ಲಿ Pakistan jindabad ಅಂತ ಹೇಳಿ ಕೂಗಿದಂತ ಒಬ್ಬ ಕಾರ್ಯಕರ್ತ ಏನ್ ಡಣಾಂಕಪುರ ರವಿ ಅಂತಿದ್ದಾನೆ, ಆತನನ್ನ ಬಾಯಿ ಮುಚ್ಚುವಂತ ಕೆಲಸವನ್ನು ಕೂಡ ಕೆಲವರು ಮಾಡಿದ್ರು. ಆ ಸಂದರ್ಭದಲ್ಲಿ ನಗ್ನಗ್ತಾನೆ ಒಂದು ರೀತಿ ಹಾಸ್ಯಕ್ಕೆ ಕೂಡ ಒಳಗಾದಂತಹ ಪ್ರಸಂಗ ಕೂಡ ನಡೆದಿತ್ತು. ಈ ಪ್ರಕರಣ ಏನು ಇತ್ತೀಚೆಗೆ ಏನು ರಾಜ್ಯಸಭಾ ಸದಸ್ಯರಾಗಿ nasir hussain ಅವರು ಆಯ್ಕೆ ಆದ ನಂತರದಲ್ಲಿ ಏನು ಕೆಲವು congress ಸಿಗರು Pakistan jindabad ಕೂಗಿದ್ರು ಅಂತೇಳಿ ಏನೋ ಒಂದು ಆರೋಪ ಇತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 3 ಜನರನ್ನ ಬಂಧಿಸಿದ ಬೆನ್ನಲ್ಲೇ ಇದೀಗ ಮತ್ತೊಂದು ಪ್ರಕರಣ ಈಗ ದಾಖಲಾಗಿರ್ತಕ್ಕಂಥದ್ದು. ಅಂದ್ರೆ ಈ ಪ್ರಕರಣ ಏನಂತ ಹೇಳಿದ್ರೆ bjp ಕಾರ್ಯಕರ್ತ ಏನು Pakistan jindabad ಅಂತ ಹೇಳಿ ಕೂಗಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2022ರಲ್ಲಿ ದೂರು ಕೊಟ್ಟಿದ್ರು ಸಹ ಕೂಡ ಯಾವುದೇ ತರಹದ ಕ್ರಮವನ್ನ ಮಂಡ್ಯ ಪೊಲೀಸರು ಕೈಗೊಂಡಿರಲಿಲ್ಲ. ಆದ್ರೆ ನಿನ್ನೆ ಕನ್ನಂಬಾಡಿ ಕುಮಾರ್ ಅಂತ ಹೇಳಿ congress ನ ಕಾರ್ಯಕರ್ತರೊಬ್ರು ಮಂಡ್ಯದ ಪಶ್ಚಿಮ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ ಈಗಾಗಲೇ ಡಣಾಂಕಪುರ ರವಿ ಅಂತ ಏನಿದ್ದಾನೆ bjp ಕಾರ್ಯಕರ್ತ, ಆತನನ್ನ ಮಂಡ್ಯ ಪೊಲೀಸರು ವಶಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು bjp ಕಾರ್ಯಕರ್ತರ ವಿರುದ್ಧ ಪ್ರಕರಣ ಕೂಡ FIR ಕೂಡ ದಾಖಲಾಗಿರ್ತಕ್ಕಂಥದ್ದು. ಅದರಲ್ಲಿ ಡಣಾಂಕಪುರ ರವಿ ಒಬ್ಬರಾದ್ರೆ ಮತ್ತೊಬ್ರು ಶಿವಕುಮಾರ್ ಆರಾಧ್ಯ ಅಂತ ಹೇಳಿ ಉಪ್ಪರ್ಕ್ನಳ್ಳಿ ಅವರು, ಇವರಿಬ್ಬರ ವಿರುದ್ಧವೂ ಕೂಡ ಈಗ FIR ದಾಖಲಾಗಿರ್ತಕ್ಕಂಥದ್ದು. IP section 153B ಹಾಗೂ 505(1)(b) ಅಡಿಯಲ್ಲಿ ಈಗಾಗಲೇ ಮೊಕದ್ದಮೆ ದಾಖಲಿಸಿಕೊಂಡು ಓರ್ವ bjp ಕಾರ್ಯಕರ್ತನಾಗಿರ್ತಕ್ಕಂಥ ರವಿಯನ್ನ ಬಂಧಿಸಿ ಈಗಾಗಲೇ ವಶಕ್ಕೂ ಕೂಡ ಪಡ್ಕೊಂಡಿರ್ತಕ್ಕಂಥದ್ದು, ವಿಚಾರಣೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಸೌಖ್ಯ.
Thank you Shashikumar ನಿಮ್ಮೆಲ್ಲ ಮಾಹಿತಿಗೆ. ಒಟ್ಟಿನಲ್ಲಿ ಆಗ ತನಿಖೆಯನ್ನ ಶುರು ಮಾಡಿರಲಿಲ್ಲ, ಆಕ್ಷನ್ ಕೂಡ ತೆಗೆದುಕೊಂಡಿರಲಿಲ್ಲ. ದೂರುದಾರರು ಕೂಡ ಅದನ್ನ ಹೇಳ್ತಾ ಇದ್ರು. ಒಂದು ಬಾರಿ ಆ ಒಂದು ಲೆಟರಲ್ಲಿ, ಅಂದರೆ ಕಂಪ್ಲೇಂಟ್ ಕೊಟ್ಟಂತಹ ಲೆಟರಲ್ಲಿ ನಾನು ಯಾವುದೋ ಹೆಸರು ತಪ್ಪರ್ದಿದ್ದೀನಿ ಅನ್ನುವಂತಹ ಕಾರಣಕ್ಕೆ ತಿರಸ್ಕಾರ ಮಾಡಿದ್ರು. ಅದಾದ ಮೇಲೆ ಮತ್ತೆ ಸರಿಪಡಿಸ್ಕೊಟ್ರು ಕೂಡ ಆ್ಯಕ್ಷನ್ ತೆಗೆದುಕೊಂಡಿರಲಿಲ್ಲ ಅಂತ ಅವತ್ತು ದೂರುದಾರರು ಹೇಳ್ತಾ ಇದ್ರು. ಅದಾದ ಬಳಿಕ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿರಲಿಲ್ಲ. ಆದ್ರೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ವಿರುದ್ಧ ಕೂಡ FIR ದಾಖಲಾಗಿದೆ. ರವಿ ಮತ್ತು ಶಿವಕುಮಾರ್ ಆರಾಧ್ಯ ಎಂಬುವರ ವಿರುದ್ಧ. ಸದ್ಯಕ್ಕೆ ತನಿಖೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತಂದ್ರೆ, ಒಂದ್ ಕಡೆ bjp Pak ಪರ ಘೋಷಣೆ ಕೂಗಿದ್ರೆ ಸರಿನಾ, congress ನವ್ರು ಕೂಗಬಾರ್ದ ಅನ್ನೋ ನಿಟ್ಟಿನಲ್ಲಿ ಈ ಚರ್ಚೆಗಳಾಗ್ತಾ ಇದ್ವಲ್ಲ, ಹಾಗಾಗಿ ಯಾರೇ ಪಾಕ್ ವಿರುದ್ಧ ಘೋಷಣೆಯನ್ನ ಕೂಗಿದ್ರು ಕೂಡ ಅದು ಸರಿಯಲ್ಲ, ತಪ್ಪೇ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕಾಗುತ್ತೆ. ಹಾಗಾಗಿ ಇತ್ತೀಚೆಗೆ ನಡೆದಂತಹ ರಾಜ್ಯಸಭಾ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಏನು ಪಾಕ್ ಪರ ಘೋಷಣೆ ಕೂಗಿದ್ರಲ್ಲ, ಹಾಗಾಗಿ ಅದು ಕೂಡ ತನಿಖೆ ನಡೀತಾ ಇದೆ.
ಕೆರಗೋಡು ಹೋಬಳಿ ವಿನಾಯಕಪುರ ಗ್ರಾಮ
ಈ ತನಿಖೆ ಕೂಡ ಈಗ ಚುರುಕನ್ನ ಪಡ್ಕೊಳ್ತಾ ಇದೆ.
ಚಳುವಳಿಗೆ ನಾನು ಬಂದಿದ್ದ ರೈತ ಜಿಂದಾಬಾದ್. ನಾನು DS Ravikumar, Mandya ಜಿಲ್ಲೆ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ವಿನಾಯಕಪುರ ಗ್ರಾಮಸ್ಥನು. ನಾನೊಬ್ಬ ರೈತ. ಭಾನುವಾರ ದಿನ ಒಂದು ಚಳುವಳಿಗೆ ಮೋದಿ ಸಾಹೇಬ್ರಿಗೆ ಗೋದಾವರಿ ಅಂತ ಮಂಡ್ಯ ಚಳುವಳಿಗೆ ನಾನು ಬಂದಿದ್ದ ರೈತ. ಜಿಂದಾಬಾದ್ ಮುರ್ದಾಬಾದು ಅಂತ ಹಿಂದಿಲಿ ಮಾತಾಡ್ತಿದ್ರು, ಜೈಕಾರ ಹೋಗ್ತಿದ್ರು. ನಂದೇನಿದ್ರು ಭಾರತಕ್ಕೆ ಜೈ, ಪಾಕಿಸ್ತಾನಕ್ಕೆ ಧಿಕ್ಕಾರ, ಭಾರತ ಮಾತೆಗೆ ಜೈ, ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂತ ಕೂಗುತ್ತಕ್ಕೆ ಮುಂದಾಬಾದು ಹಿಂದಾಬಾದು ಅಂತ ಹಿಂದಿಲಿ ಏನೋ ಎರಡು ಬಾತೆ ಮಾತು ತೊದಲು ಮಾತಲ್ಲಿ ಏನೋ ಅನ್ಬಿಟ್ಟಿದಾನಂತೆ. ನಿಜ ಸುಳ್ಳ ಗೊತ್ತಿಲ್ಲ. ನಮ್ಮ ಮಂಡ್ಯ ಸಾಹೇಬರು, DC Saheb, SP ಸಾಹೇಬರು, DC ಸಾಹೇಬರು ನನ್ನ ಮೇಲೆ ಕರುಣೆ ತೋರಿ ಹಿಂದಿಲಿ ಜೈಕಾರ ಕೂಗಿರೋದು ನನ್ಗೇನು ಗೊತ್ತು, ನನಗೆ ಅರ್ಥ ಇಲ್ಲ. ಆ ಗಾಬರಿ ಏನೋ ಕೂಗ್ಬಿಟ್ಟಿನಿ, ತಪ್ಪಾಯ್ತು, ಕ್ಷಮೆ ಕೇಳ್ತೀನಿ. ನಾನು ಹಿಂದೂ bjp ಕಾರ್ಯಕರ್ತ, RS ಕಾರ್ಯಕರ್ತ. ದೇವರು ನನ್ನ ಕತ್ತ ಕುಯ್ಕೊಂಡ್ರುವೆ ಪಾಕಿಸ್ತಾನಕ್ಕೆ ಧಿಕ್ಕಾರ, ಭಾರತ ಮಾತೆಗೆ ಜೈ, ಪಾಕಿಸ್ತಾನಕ್ಕೆ ಧಿಕ್ಕಾರ, ಪಾಕಿಸ್ತಾನಕ್ಕೆ ಧಿಕ್ಕಾರ, ಭಾರತ ಮಾತೆಗೆ ಜೈವಾಗಲಿ.
ರೀತಿಯಾಗಿ ವಿಡಿಯೋ ಮಾಡಿ ಕ್ಷಮೆಯನ್ನ ಕೇಳಿದ್ದಾರೆ. ಅಂದ್ರೆ ನಾನು ಯಾವುದೋ ಆತುರದಲ್ಲಿ ಗೊತ್ತಾಗದೆ ಗಾಬರಿಯಲ್ಲಿ ಆ ರೀತಿ ಹೇಳ್ಬಿಟ್ಟೆ ಅಷ್ಟೇ, ಯಾವತ್ತಿದ್ರೂ ನಾನು ಭಾರತದ ಪರವಾಗಿನೇ ಘೋಷಣೆ ಕೂಗೋದು, ಭಾರತ ಮಾತೆಯೇ ನನಗೆ ದೇವರಿದ್ದಂಗೆ, ಹಾಗಾಗಿ ನಾನು ಅದೇನೋ ಬೈ ಮಿಸ್ ಆಗಿ ಕೂಗ್ದೆ ಅನ್ನುವಂಥ ರೀತಿಯಲ್ಲಿ ಕ್ಷಮೆಯನ್ನ ಕೂಡ ಯಾಚಿಸಿದ್ದಾರೆ ರವಿಕುಮಾರ್ ಅವರ ವಿರುದ್ಧ. ಅಂದ್ರೆ ಆರೋಪಿ ರವಿಕುಮಾರ್ ಅವರ ವಿರುದ್ಧ FIR ದಾಖಲಾಗ್ತಾ ಇದ್ದಂತೆ ಪೊಲೀಸರು ತನಿಖೆ ಕೈಗೊಳ್ತಾರೆ ಅಂತ ಗೊತ್ತಾಗ್ತಾ ಇದ್ದಂತೆ ರವಿಕುಮಾರ್ ಅವರು ಈ ರೀತಿಯಾಗಿ ವಿಡಿಯೋ ಮಾಡಿ ಕ್ಷಮೆಯನ್ನ ಕೂಡ ಯಾಚಿಸಿದ್ದಾರೆ. ಯಾಕೆಂದ್ರೆ ಈ ರೀತಿಯ ಪ್ರಕರಣಗಳಲ್ಲಿ ಅವ್ರು ಕೂಗಿದ್ದು ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಅನ್ನುವಂಥದ್ದು ಸಾಬೀತು ಆಗ್ಬಿಡ್ತು ಅಂತ ಅಂದ್ರೆ 3 ವರ್ಷ, ಕನಿಷ್ಠ 3 ವರ್ಷ ಶಿಕ್ಷೆ ಆಗುತ್ತೆ, ಅಥವಾ ಗರಿಷ್ಠ ಅಂತ ಬಂದ್ರೆ 5 ವರ್ಷ ಜೈಲು ಶಿಕ್ಷೆ ಆಗುತ್ತೆ, ಮತ್ತೆ ದಂಡವನ್ನ ಕೂಡ ವಿಧಿಸುವಂತ ಸಾಧ್ಯತೆ ಇದೆ. ಹಾಗಾಗಿ ಈ ಅಪರಾಧ ಅವ್ರು ಏನ್ ಹೇಳ್ತಿದ್ದಾರೆ, ನಾನು ಕೂಗಿದ್ದೀನಿ ಆದ್ರೆ ಗಾಬರಿಯಿಂದ ಕೂಗಿರೋದು, ಬೇಕು ಅಂತ ನಾನು ಯಾವತ್ತೂ ಕೂಗಿಲ್ಲ, ನಾನು ಭಾರತದ ಪ್ರಜೆನೇ, ಭಾರತೀಯನೇ, ಹಾಗಾಗಿ ಭಾರತದ ಪರವಾಗಿನೇ ನನ್ನ ಘೋಷಣೆಗಳಿರುತ್ತೆ ಅಂತ ಭಾರತದ ಪರವಾಗಿ ಘೋಷಣೆಗಳನ್ನ ಕೂಡ ಈಗ ಕೂಗಿ ಆ ಮೂಲಕ ತಾವು ಕ್ಷಮೆಯನ್ನ ಕೂಡ ಯಾಚಿಸಿದ್ದಾರೆ. ಸದ್ಯಕ್ಕೆ ಈಗ ಇಬ್ಬರ ವಿರುದ್ಧ FIR ದಾಖಲಾಗಿರೋದ್ರಿಂದ ಇನ್ನೊಬ್ರು ಶಿವಕುಮಾರ್ ಆರಾಧ್ಯ ಅವ್ರ ವಿರುದ್ಧ ಕೂಡ ದಾಖಲಾಗಿದೆ.
ಮಂಡ್ಯ ಸಂಜಯ್ ಸರ್ಕಲಲ್ಲಿ BJP ಮುಖಂಡರುಗಳು ಒಂದು ಪ್ರತಿಭಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ Pakistan jindabad ಅಂತ ಹೇಳದಂಥ ಘೋಷ ವಾಕ್ಯನ ಕೇಳಿದ್ವಿ. ಹಾಗಾಗಿ ಮಾತೆತ್ತಿತು ಅಂದರೆ BJPಯ ಸ್ನೇಹಿತರು ಮತ್ತು ಸಹೋದರರುಗಳು, ನಾವು ದೇಶ ಪ್ರೇಮಿಗಳು, ದೇಶಕ್ಕಾಗಿ ನಾವು ದೇಶ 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 ಅಂತ ಹೇಳುವಂಥವರು, ಇದು ಈಗ ನಮ್ಮ ಏನು ವಿರೋಧಿ ರಾಷ್ಟ್ರಕ್ಕೆ ಜಿಂದಾಬಾದ್ ಅಂತ ಕೂಗೋದು ಎಷ್ಟು ಮಟ್ಟಿಗೆ ಸರಿ? ಇದನ್ನು ನಾವು ಚರ್ಚೆ ಮಾಡಿ ಭಾಳ ಬೇಸರ ಆಯಿತು. ಆದಂಥ ಸಂದರ್ಭದಲ್ಲಿ ಇದು ನಾವು ಈ ದೇಶದಲ್ಲಿ ಜನಿಸಿದ್ದೀವಿ, ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ, ನಾವು ಬರೀ ಹಕ್ಕುಗಳ ಬಗ್ಗೆ ಮಾತಾಡ್ತಾರೆ ಸಾಲದು, ನಮ್ಮ ಕರ್ತವ್ಯಗಳನ್ನು ಕೂಡ ನಾವು ನಿಭಾಯಿಸಬೇಕಾದಂಥ ಸಂದರ್ಭಗಳು ಬಹಳಷ್ಟಿವೆ. ಅಲ್ಲಿ ವಿಫಲರಾಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರು ಮಾಡಿದಂಥ ತಪ್ಪುಗಳಿಗೆ ಶಿಕ್ಷೆ ಆಗದೇ ಇರೋದು. ಹಾಗಾಗಿ ಏನು ಅಖಂಡ ಭಾರತದ ಆಂತರಿಕ ಭದ್ರತೆಯ ಒಡೆಯುವ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಪೊಲೀಸ್ ಇಲಾಖೆನ ಸಂಪರ್ಕ ಮಾಡಿ ದೂರು ನೀಡಿದ್ದೇವೆ. ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ಡಣಾಯಕಪುರದ ರವಿ ಅನ್ನುವಂಥವ್ರು ಮತ್ತು ಉಪ್ಪರಕ್ನಳ್ಳಿ ಆರಾಧ್ಯ ಮತ್ತು ಇನ್ನು ಮುಂತಾದವರು. ಪೊಲೀಸ್ನವರು ತನಿಖೆಯಿಂದ ಅದು ದೃಢಪಡಬೇಕಾಗಿದೆ. ನಮಗೆ ಮೇಲ್ನೋಟಕ್ಕೆ ಅಷ್ಟೇ ಕಂಡಿರೋದು. ಆದರೆ ಯಾರು ನಿಜವಾಗಿಯೂ ಅದನ್ನು ತಪ್ಪನ್ನ ಎಸಗಿದಾರೋ ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಬೇಕು. ಈ ನಾವು ದೇಶಭಕ್ತಿ ಅನ್ನೋದನ್ನ ಆ ಮುಖಾಂತರ ತೋರಿಸ್ಬೇಕು. ಭಾರತದ ಪ್ರಜೆಗಳಾದ ನಾವು ಭಾರತದ ಕರ್ತವ್ಯಗಳು ಗೌರವಿಸಬೇಕು. ಹಕ್ಕುಗಳನ್ನ ಹೆಂಗೆ ಪಡ್ಕೋತೀವೋ ಹಂಗೆ ನಾವು ನಾಡು, ನುಡಿ, ನಮ್ಮ ದೇಶ, ಭದ್ರತೆ, ಅಸ್ಮಿತೆ ಇದ್ರ ಬಗ್ಗೆ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ನಾನು ಈ ದೂರನ್ನ ಸಲ್ಲಿಸಿದ್ದೀನಿ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹಿಂದೆ ದೂರು ನೀಡಿದ್ರು ಅಂತ ಈಗ ಯಾರೋ ಹೇಳ್ತಾ ಇದ್ರು ಇಲ್ಲಿ, ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಈ ದಿನ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಚಿತ್ರ ಸಾಮಾಜಿಕ ಜಾಲತಾಣದಲ್ಲಿ ಹಾದು ಹೋದಂಥ ಸಂದರ್ಭದಲ್ಲಿ ಅದನ್ನು ತಂದು ಇವರಿಗೆ ತೋರಿಸಿ ಈ ದೂರನ್ನ ನೀಡಿದ್ದೀನಿ.